ಒಬ್ಬೊಬ್ಬ ಸದಸ್ಯರು ಪ್ರತ್ಯೇಕ ಪೆಟ್ಟಿಗೆಯ ಒಳಗೆ ಮಲಗಬೇಕು.
ನೀವು ನೀರು ತೆಗೀರಿ, ನಾನು ಇರ್ತೀನಿ.
ಪೆಟ್ಟಿಗೆಯ ಒಳಗೆ ನೀರು ತುಂಬಲು ಶುರುವಾಗುತ್ತದೆ.
ಎಷ್ಟಾಗುತ್ತೋ ಅಷ್ಟು ಬೆಸ್ಟ್ ಕೊಡೋಣ.
ಇನ್ನೊಬ್ಬ ಸದಸ್ಯ ಪೆಟ್ಟಿಗೆಯೊಳಗೆ ತುಂಬಿರುವ ನೀರನ್ನು ಕಡಿಮೆಗೊಳಿಸಬೇಕು. ಓಡಿ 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 ಓಡಿ.
ಯಾರ ಕಡೆ ಜಾಸ್ತಿ ತುಲಿ?
ಓ, ನೀರು ತುಂಬಿತು.
ಬದುಕ್ತೀನಿ, ಸಾಯಲ್ಲ, ಗೆಲ್ತೀನಿ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಂತಿಮ ನಿರ್ಧಾರ.
ಇದೊಂದು ಟಾಸ್ಕ್ ನಿನ್ನ ಗೆಳೆಯನ್ನ ನೀರಲ್ಲಿ ಮುಳುಗ್ಸಕ್ ಬಿಡಬೇಡ.
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್. ನಾನು ಧನುಶ್ರೀ. ಬಿಗ್ ಬಾಸ್ ಮನೆಯಲ್ಲಿ ಗ್ರ್ಯಾಂಡ್ ಫಿನಾಲೆ ವೀಕಿಗೆ ಆಯ್ಕೆಯಾಗಲು ಸ್ಪರ್ಧಿಗಳು ಕಷ್ಟಪಟ್ಟು ಆಟ ಆಡ್ತಿದ್ದಾರೆ. ಇನ್ನು ಬಿಗ್ ಬಾಸ್ ಕೂಡ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಗಳನ್ನ ಕೊಟ್ಟಿದ್ದು, ಇದರಲ್ಲಿ ಗೆದ್ದ ನಾಲ್ಕು ಸ್ಪರ್ಧಿಗಳು ಗ್ರ್ಯಾಂಡ್ ಫಿನಾಲೆ ವೀಕಿಗೆ ಎಂಟ್ರಿ ಆಗಲು ಟಾಸ್ಕ್ ಅನ್ನ ಆಡ್ಬೇಕಾಗಿದೆ. ಹಾಗಾಗಿ ಸ್ಪರ್ಧಿಗಳು ತಮ್ಮ ಶಕ್ತಿ ಮೀರಿ ಈ ಟಾಸ್ಕ್ ಗಳನ್ನ ಆಟ ಆಡಿದ್ದಾರೆ. ಇನ್ನು ಮೊದಲನೇದಾಗಿ ಈ ವಾರದ ಕ್ಯಾಪ್ಟನ್ ಆದ ರಜತ್ ಅವರು ಡೈರೆಕ್ಟ್ ಆಗಿ ಟಿಕೆಟ್ ಟು ಫಿನಾಲೆಗೆ ಆಯ್ಕೆಯಾಗಿದ್ರು. ಇದಾದ ಮೇಲೆ ಟಾಸ್ಕ್ ನಲ್ಲಿ ಗೆದ್ದ ತ್ರಿವಿಕ್ರಮ ಹಾಗೂ ಹನುಮಂತ ಕೂಡ ಆಯ್ಕೆಯಾಗ್ತಾರೆ. ಇನ್ನು ಈ ಟಾಸ್ಕ್ ನಲ್ಲಿ ಸೋತು ಧನ್ರಾಜ್ ಹಾಗೆ ಚೈತ್ರ ಅವರು ಈ ಓಟದಿಂದ ದೂರ ಉಳಿತಾರೆ. ಇನ್ನು ಕೊನೆಯದಾಗಿ ಟಾಸ್ಕ್ ಅನ್ನ ಕೊಟ್ಟು ಇದರಲ್ಲಿ ಸೋತಂತಹ ಸ್ಪರ್ಧಿ ಈ ಓಟದಿಂದ ಔಟ್ ಆಗ್ತಾರೆ. ಹಾಗೆ ಗೆದ್ದವರು ಮತ್ತೆ ಇನ್ನೊಂದು ಸುತ್ತನ್ನ ಆಡಿ ಟಿಕೆಟ್ ಟು ಫಿನಾಲೆಗೆ ಆಯ್ಕೆಯಾಗಬೇಕಾಗಿರುತ್ತೆ. ಹಾಗಾಗಿ ಬಿಗ್ ಬಾಸ್ ಕೂಡ ಒಂದು ವಿಭಿನ್ನವಾದ ಟಾಸ್ಕ್ ಅನ್ನ ಕೊಡ್ತಾರೆ. ಇದರಲ್ಲಿ ಎರಡು ತಂಡಗಳಾದ ಮಂಜು ಹಾಗೆ ಗೌತಮಿ ಒಂದು ತಂಡ, ಹಾಗೆ ಮೋಕ್ಷಿತ ಹಾಗೆ ಭವ್ಯ ಅವರ ತಂಡ ಈ ಟಾಸ್ಕ್ ಅನ್ನ ಆಡ್ಬೇಕಾಗಿರುತ್ತೆ. ಇನ್ನು ಟಾಸ್ಕ್ ಕೂಡ ತುಂಬಾ ವಿಭಿನ್ನವಾಗಿದ್ದು, ಒಂದು ಪೆಟ್ಟಿಗೆಯಲ್ಲಿ ನೀರಿರುತ್ತೆ. ಅದರಲ್ಲಿ ಒಬ್ಬ ಸ್ಪರ್ಧಿ ಮಲ್ಕೊಂಡಿದ್ರೆ ಇನ್ನೊಬ್ಬ ಸ್ಪರ್ಧಿ ಆ ನೀರನ್ನ ಖಾಲಿ ಮಾಡ್ಬೇಕಾಗಿರುತ್ತೆ. ಇನ್ನು ಈ ಟಾಸ್ಕ್ ಅನ್ನ ಗೌತಮಿ ಅವರು ನಾನು ಮಲ್ಕೊಂತೀನಿ, ನೀವು ನೀರನ್ನ ತೆಗ್ದಿ ಹಾಕಿ ಅಂತ ಹೇಳ್ತಾರೆ. ಆದ್ರೆ ಮಂಜು ಅವರು ಅವರ ಮಾತನ್ನ ಕೇಳದೆ ನಾನು ಮಲ್ಕೋತೀನಿ, ನೀವು ನೀರನ್ನ ಖಾಲಿ ಮಾಡಿ, ಯಾಕೆ ಅಂದ್ರೆ ನಿಮಗೆ ನೀರಂದ್ರೆ ಭಯ, ನೀವು ಈ ಟಾಸ್ಕ್ ಆಡೋಕೆ ಆಗಲ್ಲ ಅಂತ ಹೇಳಿ ಗೌತಮಿ ಅವರ ಮಾತನ್ನ ಕೇಳೋದಿಲ್ಲ. ಆದ್ರೆ ಈ ಟಾಸ್ಕ್ ನಲ್ಲಿ ಗೌತಮಿ ಹಾಗೆ ಮಂಜು ತಂಡ ಸೋತಿ ಈ ಆಟದಿಂದ ದೂರ ಉಳಿತಾರೆ. ಇದರಿಂದ ಗೌತಮಿ ಅವರು ತುಂಬಾನೇ ಬೇಜಾರ್ ಮಾಡ್ಕೊಳ್ತಾರೆ. ಜೊತೆಗೆ ಮಂಜು ಅವರ ಜೊತೆ ತುಂಬಾನೇ ಕೋಪದಿಂದ ಮಾತಾಡ್ತಾರೆ. ಇನ್ನು ಮಂಜು ಅವರು ಕೂಡ ಪ್ರತಿ ಬಾರಿಯಂತೆ ಇನ್ನು ಮಂಜು ಅವರು ಕೂಡ ಪ್ರತಿ ಬಾರಿಯಂತೆ ಗೌತಮಿ ಅವರ ಹಿಂದೆ ಹೋಗಿ ಕ್ಷಮೆಯನ್ನ ಕೇಳ್ತಾ ಇರ್ತಾರೆ. ಆಗ ಗೌತಮಿ ಅವರು ಒಂದು ಮಾತನ್ನ ಹೇಳ್ತಾರೆ. ಅದೇನಂದ್ರೆ, ನಾವಿಬ್ರು ಸೇರಿ ಅವರಿಬ್ರನ್ನ ಆಟದಿಂದ ಆಚೆ ಇಟ್ವಿ, ಹಾಗಾಗಿ ಕರ್ಮ ರಿಟರ್ನ್ಸ್ ಆಗಿ ಈಗ ನಾವು ಆಟದಿಂದ ಔಟ್ ಆಗಿದ್ದೀವಿ ಅನ್ನೋ ಮಾತನ್ನ ಹೇಳ್ತಾರೆ. ಅದ್ರ ಅರ್ಥ ಗೌತಮಿ ಹಾಗೆ ಮಂಜು ಅವರು ಇಬ್ರು ಸೇರಿ ಮಾತಾಡ್ಕೊಂಡು ಚೈತ್ರ ಹಾಗೆ ಧನ್ರಾಜ್ ಅವರನ್ನ ಆಟದಿಂದ ಆಚೆ ಇಡ್ತಾರೆ. ಹಾಗಾಗಿ ಅವರೇ ಈ ಆಟದಿಂದ ಔಟ್ ಆಗಿ ಟಿಕೆಟ್ ಫಿನಾಲೆ ಟಾಸ್ಕ್ ಅನ್ನ ಆಡೋಕೆ ಆಗಲ್ಲ, ನಾವು ಮಾಡಿದ ಕೆಲ್ಸಕ್ಕೆ ನಮಗೆ ಕರ್ಮ ರಿಟರ್ನ್ ಆಗಿದೆ ಅನ್ನೋ ಮಾತನ್ನ ಹೇಳ್ತಾರೆ. ಇನ್ನು ಇವರಿಬ್ರು ಸೋತು ಮೋಕ್ಷಿತ ಹಾಗೆ ಭವ್ಯ ಗೆದ್ದಿದ್ದು ಇಡೀ ಮನೆಗೆ ಸಂತೋಷನ ತಂದ್ಕೊಟ್ಟಿದೆ. ಪ್ರತಿಯೊಬ್ಬರು ಕೂಡ ಮೋಕ್ಷಿತ ಹಾಗೆ ಭವ್ಯ ಅವರೇ ಈ ಆಟವನ್ನ ಗೆಲ್ಬೇಕು ಅಂತ ಆಸೆ ಪಟ್ಟಿದ್ರು. ತ್ರಿವಿಕ್ರಮ್ ಅವರು ಕೂಡ ಹೇಗಾದ್ರೂ ಮಾಡಿ ನೀವೇ ಆಟ ಗೆಲ್ಲಿ, ಅವರಿಬ್ರಲ್ಲಿ ಯಾರು ಔಟ್ ಆಗ್ತಾರೆ ಅನ್ನೋದನ್ನ ನೋಡೋ ಆಸೆ ಇದೆ ಅಂತ ಹೇಳಿದ್ರು. ಆದ್ರೆ gowthami ಹಾಗೆ ಮಂಜು ಇಬ್ರು ಕೂಡ ಔಟ್ ಆಗಿದ್ದಾರೆ. ಇನ್ನು gowthami ಅವರೇ ಹೇಳೋ ರೀತಿ ಅವರು ಮಾಡಿದ ಕೆಲಸಕ್ಕೆ ಅವರಿಗೆ ಕರ್ಮನೇ ರಿಟರ್ನ್ ಆಗಿದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.